ಸರ್ ನಮಸ್ಕಾರ, ನಾನು ಯೂಟ್ಯೂಬರ್ Kshiprakranti Media ಚಾನಲಿಂದ ಬಂದಿರೋದು, ಹಾಗೆ ಅಮೂಲ್ಯವಾಣಿ ರಿಪೋರ್ಟ್ರು ಬೆಂಗಳೂರಿನವರ. ಸರ್, ಈಗ ಇವತ್ತು ಏನು ಜಿ ಎಸ್ ಟಿ ಸರ್ಕಾರ ನಿಗದಿ ಮಾಡಿದೆ, ಇದ್ರ ಬಗ್ಗೆ ಎಲ್ಲ ನಾನು ಸಾಧ್ಯವಾದಷ್ಟು ಒಂದು ಐವತ್ತರವತ್ತು ಬೇಕ್ರಿಗಳು ಕಾಂಡಿಮೆಂಟ್ಸ್ಗಳನ್ನ ನಾನು ಭೇಟಿ ಮಾಡಿದ್ದೀನಿ. ಈಗ ಇಲ್ಲಿ ಬಂದಿದ್ದೀನಿ. ಸರ್, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಹಾಗೆ ಇದ್ರ ವಿರುದ್ಧವಾಗಿ ನಿಮ್ಮ ಹೇಳಿಕೆಗಳೇನಾದರೂ ಇದ್ದರೆ ಅಥವಾ ಪರವಾಗಿದೆಯಾ, ನಿಮ್ಮ ಹೇಳಿಕೆಗಳನ್ನ ಒಂದೆರಡು ನಮ್ಮ ಜೊತೆ ಹಂಚ್ಕೊಳ್ಳಿ. ಹಾಗೆ ನಿಮ್ಮ ಹೆಸರು, ನೀವು ಇಲ್ಲಿ ಬೇಕ್ರಿ ನಿಮ್ಮದು ಸ್ವಲ್ಪ.
ನನ್ನ ಹೆಸರು ಪ್ರವೀಣ್ ಕುಮಾರ್ ಶೆಟ್ಟಿ ಅಂತ. ನಮ್ಮ ಅಂಗಡಿ ಇರೋದು ಅಲ್ಲಿ ವಿಜಯನಗರ ಪೈಪ್ಲೈನ್ ರೋಡಲ್ಲಿ. ಇವಾಗ ಈ ಸುತ್ತಲೇ ಹೊರಡಿಸಿರೋದು ಎಲ್ಲರಿಗೂ ಒಂಥರ ಮರಣ ಶಾಸನ ಥರ ಆಗಿದೆ. ಜೀವನ ಮಾಡೋದೇ ಕಷ್ಟ. ನಾವು ಉಡುಪಿ ಕುಂದಾಪುರ ಕಡೆಯಿಂದ ಬಂದು ಏನೋ ಒಂದು ಬದುಕು ಕಟ್ಕೊಳ್ಳೋಣ, ಒಂದು ಸ್ವಂತ ಉದ್ಯಮ ಮಾಡಿಕೊಂಡು ಯಾವ ಮಾತು ಕೇಳಿದ್ರೆ ಒಳ್ಳೆ ರೀತಿಯಲ್ಲಿ ಜೀವನ ಮಾಡೋಂತ ಹೊರಟಿರ್ತೀವಿ. ಇವಾಗ ಸಿಕ್ಕಿರೋ ಲಾ ಸಿಗರೇಟೆಲ್ಲ ಮಾರಿದ್ರೆ ಎಷ್ಟು ಸಿಗುತ್ತೆ ನಮಗೆ? ಹೊಟ್ಟೆಪಾಡ ಅನ್ನ ಹೆಂಡತಿ ಮಕ್ಕಳು ಸ್ಕೂಲ್ ಫೀಸು ಹಾಗೆ ಅಂತ ಒದ್ದಾಡ್ತಿರುವಾಗ ಇವ್ರು ಈ ಥರ ನೋಟಿಸ್ ಕಳಿಸ್ಕೊಟ್ರೆ ಯಾವ ಥರ ನಾವು ಕಟ್ಟೋದು? ಅಲ್ಲಿ ಬಂದಿರೋದು ಆಲ್ರೆಡಿ ನಾವು ಎಲ್ಲದೂ ಟ್ಯಾಕ್ಸ್ ಕಟ್ಟಿನೇ ಕೆಲವೊಂದು ಐಟಮ್ಗಳು ಬಂದಿರುತ್ತೆ. ಇವರು ಏಕಾಏಕಿ ನೀವು ಕಟ್ಟಿ ಅಂತ ಹೇಳಿದರೆ ಯಾವ ಥರ ಕಟ್ಟೋದು ಮಾಡೋಕ್ಕಾಗತ್ತೆ? ಇಪ್ಪತ್ತೊಂದರಿಂದ ತಗೊಂಡಿದ್ದೀವಿ ಅಂತಾರೆ. ಇಪ್ಪತ್ತೊಂದರಿಂದ ಇಷ್ಟು ತನಕ ಅವ್ರು ಯಾವುದೇ ಒಂದು ನಮ್ಮ ಮಾಹಿತಿಗಳನ್ನ ನಮಗೆ ಶೇರ್ ಮಾಡಲಿಲ್ಲ. ಅಥವಾ ನಮಗಂತ ನಮ್ಮ ಎಲ್ಲ ಒಂದು ಬೇಕರಿ ಕಾಂಡಿಮೆಂಟ್ಸ್ಗಳಿಗಾಗಿರ್ಬೋದು, ಸಣ್ಣ ಪುಟ್ಟ ವ್ಯಾಪಾರಸ್ಥರಿಗೆ ಯಾರಿಗೂ ಕೂಡ ಒಂದು ಮಾಹಿತಿಗಳನ್ನ ಕೊಟ್ಟಿಲ್ಲ. ಅವರು ಏಕಾಏಕಿ ಬಿಲ್ ಕಳಿಸಿಕೊಟ್ರೆ ಹೆಚ್ಚಿನ ಹಾರ್ಟ್ ಅಟ್ಯಾಕ್ ಆಗ್ಬೋದು. ಯಾರೊಬ್ಬ ಬಿ ಪಿ ಪೇಷಂಟ್ ಇರ್ಬೋದು, ಶುಗರ್ ಪೇಷಂಟ್ ಇರ್ಬೋದು, ಆತ್ಮಹತ್ಯೆ ಮಾಡ್ಕೋಬೋದು. ಆ ಒಂದು ಹಾರ್ಟ್ ಹಾರ್ಟ್ ಅಟ್ಯಾಕ್ ಆದರೆ ಇವ್ರಿಗೆ ಪರಿಹಾರ ಕೊಡ್ತಾರಾ?
ಇವತ್ತು ಆಟೋ ಪೇಷಂಟ್ನವರು ಸುಮಾರು ಜನ ಇದ್ದಾರೆ, ಸುಮಾರು ಜನ.
ಹಾಂ, ಆ ಥರ ಇದ್ದಾರೆ. ಈಗ ನೋಡಿ ಹಾಸನಲ್ಲಿ ಮೊನ್ನೆ ಆ ಥರ ತುಂಬ ಆಗ್ತಿದೆ
ಆಮೇಲೆ ಚ ಚರ್ಮ ರೋಗನೂ ಸುಮಾರು ಜನಕ್ಕಿದೆ ಪಾಪ.
ನೋಡಿ. ನಾವು ಬೆಳಗ್ಗೆಯಿಂದ ಕಣ್ ತಿಕ್ಕೊಂಡು ನಿದ್ರೆ ಕಣ್ಣಲ್ಲಿ ಎದ್ಕೊಂಬಂದ್ಕೊಂಡು ನಿಂತ್ಕೊಂಡು ಕೆಲಸ ಮಾಡಿ ಸಾಕಾಗಿರುತ್ತೆ. ಇವ್ರು ಈ ಥರ ಈ ಥರ ಮಾಡಿದ್ರೆ ಅದೇನು ಹೇಳ್ತಾರಲ್ಲ, ಇನ್ನು ಆತ್ಮಹತ್ಯೆ ಮಾಡ್ಕೊಂಡು ಅದೇ ಹೇಳ್ತಾರಲ್ಲ, ಆತ್ಮಹತ್ಯೆ ಮಾಡ್ಕೊಳ್ಳೋಕೆ ದಾರಿ ಆಗಿದೆ.
ಏಕಾಏಕಿ ನಲ್ವತ್ತು ಲಕ್ಷ, ಐವತ್ತು ಲಕ್ಷ, ಇಪ್ಪತ್ತು ಲಕ್ಷ, ಮೂವತ್ತು ಲಕ್ಷ ಅಂತಂದರೆ
ಹಾಂ, ಇವಾಗ ನಾವು ಅಂಗಡಿ ನಡೆಸ್ಕೊಂಡು ಒಂದು ಹುಡುಗನ ಹಾಕ್ಕೊಂಡ್ರೆ ನಮಗೆ ಅಲ್ಲಿ ಏನು ಸಿಗಲ್ಲ. ನಾವೇ ಒದ್ದಾಡ್ತೀವಿ ಬೆಳಗಿಂದ, ಹೆಂಡ್ತಿನೆಲ್ಲ ಕರ್ಕೊಂಬಂದು ಎಲ್ಲ ಒದ್ದಾಡ್ತಾ ಇರ್ತೀವಿ, ಸಾಲ ಮಾಡ್ಕೊಂಡಿರ್ತೀವಿ, ಒದ್ದಾಡ್ತಾ ಇರ್ತೀವಿ, ಎಲ್ಲದಕ್ಕೂ ಆಗತ್ತೆ. ಈ ಇವ್ರು ಈ ಥರ ಕಳ್ಸ್ಕೊಟ್ರೆ ನಮ್ಗೆ ಲಾಭ ಹೋಲಿ, ಅಲ್ಲಿನ ಅಂಗಡಿ ಮಾರೂ ಕೂಡ ಆ ದುಡ್ಡು ಸಿಗಲ್ಲ. ಹಾಗಿರುವಾಗ ಇವ್ರು ಈ ಥರ ಮಾಡೋದು ತಪ್ಪಂತ ನಾನು ಅನಿಸಿಕೆ. ಎಲ್ಲರಿಗೂ ಕೂಡ ಈ ಲಾಸ್ಟ್ ಟೈಮ್ ಹೇಳಿದರು, ನೀವೆಲ್ಲ ಡಿಜಿಟಲ್ ಮಾಡಿ ಒಳ್ಳೇದಾಗತ್ತೆ ಅಂತೇಳಿ. ನಾವೆಲ್ಲ ಸಪೋರ್ಟರ್ಸೇ, ಡಿಜಿಟಲ್ ಮಾಡೋಣ. ನಮಗೆ ಮರಣಶಾಸನ ಆದರೆ ಏನು ಪ್ರಯೋಜನ? ನಮಗೇನಾದ್ರು ಸಿಗಬೇಕಲ್ವಾ? ನಾವು ದುಡಿಯೋದೇನಕ್ಕೆ? ನಮಗೇನೋ ಒಂದು ಎರಡು ರೂಪಾಯಿ ಸಿಗಲಿ ಅಂತ. ಇವ್ರು ಮಾಡ್ತಾರೆ ಏನು ಸಿಗುತ್ತೆ? ಇವ್ರು ನಮ್ಮಿಂದ ಕಿತ್ಕೊತಾ ಇದ್ದಾರಲ್ಲ ಸ್ವಾಮಿ. ಮೂ ಮಾರಿದ್ರು ಮೂರು ನಾಲ್ಕು ಲಕ್ಷಕ್ಕೆ ಹೋಗಲ್ಲ ನಮ್ಮ ಅಂಗಡಿಗಳು.
ನಾವು
ಇವರು ಇಪ್ಪತ್ತು ಲಕ್ಷ ಕಟ್ಟಿ ಹದಿನೈದು ಲಕ್ಷ ಕಟ್ಟಿ ಅಂದರೆ ಎಲ್ಲಿಂದ ಕಟ್ಟೋ ಸ್ವಾಮಿ ನಾವು?
ಇದಕ್ಕೆ ಕನ್ನಡಿಗರನ್ನ ಬಲಿಪಶು ಮಾಡ್ತಾವ್ರೆ ಅಂತ ನನ್ನ ಅನಿಸಿಕೆ.
ಹಾಂ, ಖಂಡಿತ ಸರ್, ನಾವು ಸ್ವಾಭಿಮಾನಿಗಳು ಸರ್. ನಮ್ಮ ಸ್ವಾಭಿಮಾನಕ್ಕೆ ಧಕ್ಕೆ ಆಗ್ತಿದೆ ಸರ್. ಇದಕ್ಕೆ ಏನೋ ಒಂದು ಪರಿಹಾರ ಕೊಟ್ಟರೆ ತುಂಬ ಒಳ್ಳೇದು ಸರ್.
ಫೋನ್ಪೇ ಪೇ ಟಿ ಎಮ್ಗಳದ್ದು ಹೇಗಾಗಿದೆ ಅಂತ ಹೇಳಿದ್ರೆ, ಇವಾಗ ನೋಡಿ ಅಂಗಡಿ ಬರ್ತಾರೆ, ಒಂದು ಐದು ರೂಪಾಯಿಂದ ಹಿಡಿದು ಒಂದು ಆ ಒಬ್ಬ ಬರ್ತಾನೆ, ಒಬ್ಬ ಪರಿಚಯ ಇರ್ತಾನೆ, ನನಗಲ್ಲಿ ಯಾವುದೋ ಬ್ಯಾ ಹೋಗೋಕ್ಕಾಗಲ್ಲ, ಒಂದು ಐನೂರು ರೂಪಾಯಿ
ಐನೂರು ಕೇಳ
ಹೌದೌದು.
ಫೋನ್ಪೇ ಮಾಡಿ ಅಂತಾನೆ. ನಾವು ಸಹಾಯ ಮಾಡಿರ್ತೀವಿ. ಆ ಸಹಾಯ ಮಾಡಿಬಿಟ್ಟು ಇವತ್ತು ನಮಗೆ ಜಿ ಎಸ್ ಟಿ ಬಿದ್ದಿದೆ.
ಅದಕ್ಕೂ ಸಹ ನಮ್ಗೆ
ನಾವು ಆವತ್ತೊಂದು ಸಹಾಯ ಮಾಡಿದ್ವಿ, ಅದಕ್ಕೆ ಇವತ್ತು ನಾವು ಜಿ ಎಸ್ ಟಿ ಕಟ್ಟಬೇಕು. ಇದು ಯಾವ ಕರ್ಮ ಸರ್ ನಮಗೆ?
ಈಗ ನಾನು ಫೋನ್ಪೇ ಪೇಟಿಎಮ್ ಮಾಡಿದ್ದೀನಿ, ಚಿಲ್ಲರೆ ಸಿಗೋದಿಲ್ಲ, ಅದರಿಂದ ಪ್ರಾಬ್ಲಮ್ ಇದೆ.
ನೀವೊಂದು ಎರಡು ಮಾತು ಹೇಳಿ ಸರ್, ಹೇಳಿ, ಪರವಾಗಿಲ್ಲ, ಹೇಳಿ ಹೇಳಿ.
ಅವ್ರು ಮಾತಾಡಿದ್ದೆ ನಾನು ಮಾತಾಡಬೇಕಷ್ಟೇ. ಯಾಕಂದರೆ ಇದು ದೊಡ್ಡ ಮಟ್ಟದಲ್ಲಿ ಬಂದಿದೆ. ಯಾಕಂದರೆ ಸಂಸಾರ ಅನ್ನೋದು ದೊಡ್ಡ ಸಂಸಾರ ಸಾಗರ ಆಗ್ಬಿಟ್ಟಿದೆ. ನಾವು ಊರಲ್ಲಿ ಜೀವನ ಮಾಡೋಕ್ಕಾಗದೆ ಬಂದು ಇಲ್ಲಿ ಬಾಡಿಗೆ ಪಡೆದು ಕರೆಂಟ್ ಬಿಲ್ಲಾಗಲಿ, ನೀರು ಬಿಲ್ಲಾಗಲಿ, ಅಥವಾ ಬಾಡಿಗೆ ಆಗಲಿ, ಸಾಲ ಮೇಲೆ ಫೈನಾನ್ಸ್ ತೊಗೊಂಡು ಇವರಿಗೆಲ್ಲ ಕಟ್ಟಿ ನಮಗೇನು ರಾತ್ರಿ ಏನು ಉಳಿಯಲ್ಲ. ಅಲ್ಲಿಂದಲ್ಲಿ ಜೀವನ ಸಾಗಿಸ್ಕೊಂಡು ನಮ್ಮ ಪಾಡಿಗೆ ನಾವು ಹೊಟ್ಟೆಪಾಡು ಮಾಡ್ಕೊಂಡು ಹೋಗ್ತೀವಿ ಅಲ್ವಾ?
ಹಳ್ಳಿಗೆ ಹೋದ್ರು ಕಮರ್ಷಿಯಲ್ ಬಾಡಿಗೆ,
ನಮಗೆ ಒಂದು ನೀರು ಕುಡಿಬೇಕಾದ್ರೂ ಅದಕ್ಕೂ ನಾವು ಬಿಲ್ ಕಟ್ಟಲೇಬೇಕಾಗ್ತದೆ. ಈಗ ಒಂದು ಸಾವಿರ ಬಿಲ್ ಬಂದಿದೆ, ಇವಾಗ ಎರಡುವರೆ ಸಾವಿರ ರೂಪಾಯಿ ಬಂದಿದೆ.
ಕರೆ ಕರೆಂಟ್ ಬಿಲ್ಲು ಕಮರ್ಷಿಯಲ್ ನಿಮಗೆ
ಕರೆಂಟ್ ಬಿಲ್ಲು ಕಮರ್ಷಿಯಲ್ ಬಂದಿದೆ. ನಮಗೇನು ಫ್ರೀ ಕೊಡ್ತಾ ಇಲ್ಲ. ಅವ್ರು ಫ್ರೀ ಕೊಡ್ತಾ ಫ್ರೀ ನಮಗೆ ಫ್ರೀ ಕೊಡ್ತಾ ಇಲ್ಲ. ನಾವು ಕಷ್ಟಪಟ್ಟು ಅಲ್ಲಿ ಕಟ್ಟಬೇಕು. ಆಗೋದು ನಾಲ್ಕು ಸಾವಿರ, ಐದು ಸಾವಿರ, ಆರು ಸಾವಿರ ಇಟ್ಕೊಳ್ಳಿ. ವ್ಯಾಪಾರ ಆದರೆ ಎಷ್ಟು ಲಾಭ ಸಿಗುತ್ತೆ? ಒಂದು ಟೆನ್ ಪರ್ಸೆಂಟ್ ಅಂದರೆ ಅದರಲ್ಲಿ ನಮ್ಗೆ ಎಷ್ಟು ಲಾಭ ಇನ್ಕಮ್ ಇದೆ, ಅದನ್ನು ತೆಗೆದು ನಾವು ಇದೆಲ್ಲ ಕಟ್ಬಿಟ್ಟು ನಮಗೇನು ಸಿಗಲ್ಲ. ಮಕ್ಳಿಗೆ ಸ್ಕೂಲಿಗೆ ಕಟ್ಟಬೇಕಾದ್ರೆ ಸಾಲ ಮಾಡಿಯೇ ಕಟ್ಟಬೇಕು. ಸಾಲದವ್ರು ಬಂದು ಏನಾದ್ರು ಕೇಳಿದ್ರೆ ಇವತ್ತಿಲ್ಲ ಕಣ ನಾಳೆ, ಇದೆಲ್ಲ ನಮ್ಮ ಒಂದು ಫ್ರೆಂಡ್ಶಿಪ್ ಕೊಡಲ್ಲ.
ಲೋನ್ ಕಟ್ಟಬೇಕಾಗುತ್ತೆ.
ಇನ್ನು ಜಾಸ್ತಿ ಮಾಡಿದ್ರೆ ವ್ಯಾಪಾರ ಮಾಡೋಕ್ಕೆ ಮೊದಲೇ ಸಾಲದವ್ರ ಕಾಟ, ಈ ಪುಡೋರಿಗಳು ಕಾಟ, ಇವರೆಲ್ಲ ಒಟ್ಟಿಗೆ ನಾವು ಜೀವನ ಮಾಡೋದೇ ಸಾಕ್ಷ್ಯ.
ಹೌದು ಹೌದು.
ಇದ್ರೊಟ್ಟಿಗೆ ಇದೊಂದು ಜಿ ಎಸ್ ಟಿ ತಂದು ಹಾಕೊಂಡ್ಬಿಟ್ರೆ ನಾವು ನೇಣು ಹಾಕೊಳ್ಳೋದು ಬಿಟ್ಟರೆ ಬೇರೆ ದಾರಿನೇ ಇಲ್ಲ.
ಜಿ ಎಸ್ ಟಿ ಬಗ್ಗೆ ಮಾಹಿತಿ ಹಂಚ್ಕೊಂಡಿದ್ದಕ್ಕೆ ಧನ್ಯವಾದಗಳು ಸರ್. ಹಾಲು ಮಾರಾಟಗಾರರು, ಕಾಂಡಿಮೆಂಟ್ಸು, ಬೇಕ್ರಿ, ಸಣ್ಣ ಪುಟ್ಟ ಟೀ ಅಂಗಡಿಯವರು ಇವರೆಲ್ಲರಿಗೂ ಈ ಬಿ ಬಿ ಎಂ ಪಿಯಿಂದ ಬರೆ ಎಳೆದಿದ್ದಾರೆ ಅಂದರೆ ಇವರೆಲ್ಲ ಇಲ್ಲ ಎಲ್ಲಾದರೂ ದರೋಡೆ ಮಾಡಬೇಕು, ಇಲ್ಲ ಅಂತಂದರೆ ಯಾರನ್ನಾದ್ರು ಕೊಲೆ ಸುಲಿಗೆ ಮಾಡಬೇಕು. ಈ ರೀತಿ ಮಾಡಿದ್ದಾರೆ. ಜೈ ಹಿಂದ್, ಜೈ ಕರ್ನಾಟಕ.